ಮೂಡಾ ಹಗರಣ ವಿಚಾರವಾಗಿ ಬಾಗಲಕೋಟೆ ಜಿಲ್ಲೆಯ ಸಾವಳಗಿಯಲ್ಲಿ ಸಚಿವ ರಾಮಲಿಂಗಾರೆಡ್ಡಿಯವರು ಪ್ರತಿಕ್ರಿಯೆ ನೀಡಿದ್ದು, ಸಾವಳಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಬಿಜೆಪಿಗರ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. BJPಗರು ಮಳ್ಳಿಗಳು ಎಂದು ವ್ಯಂಗ್ಯವಾಡಿರುವ ಅವರು, ಈ ಹಿಂದೆ ಬಿಜೆಪಿಗರ ವಿರುದ್ಧ ಆರೋಪ ಬಂದಾಗ ರಾಜೀನಾಮೆ ಕೊಟ್ಟಿದ್ರಾ ಎಂದು ಪ್ರಶ್ನಿಸಿದ್ದಾರೆ. ಗುಜರಾತ್ನ ಮುಖ್ಯಮಂತ್ರಿ ಇಂದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗಿದ್ದಾಗ ಅವರ ಗೋಧ್ರಾ ಹತ್ಯಾಕಾಂಡದ ವಿಚಾರವಾಗಿ ಅವರ ಮೇಲೆ ಆರೋಪವಿತ್ತು. ಅವರು ರಾಜೀನಾಮೆಯನ್ನು ಕೊಟ್ಟಿದ್ರಾ? ಅಮಿತ್ ಶಾ ಅವರು ರಾಜೀನಾಮೆಯನ್ನು ಕೊಟ್ಟಿದ್ರಾ? ನಿರ್ಮಲಾ ಸೀತಾರಾಮನ್ ಅವರು ಕೊಟ್ಟಿದ್ದಾರಾ ಎಂದು ಪ್ರಶ್ನಿಸಿದ್ದು, BJPಗರು ಮಳ್ಳಿಗಳು ಎಂದು ವ್ಯಂಗ್ಯವಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಈಗ ಮೂಡಾಗರದಲ್ಲಿ ಸಿಎಂ ಬಿಜೆಪಿ ಅವರು ಒತ್ತಾಯ ಮಾಡ್ತಾ ಇದ್ದಾರೆ ರಾಜೀನಾಮೆ ಕೊಡಬೇಕು ಅಂತ.
ಸಿಎಂ ಸಿದ್ದರಾಮಯ್ಯ ಅವ್ರ ಮೇಲೆ
ಈಗ ಒಂದು ಬಿಜೆಪಿಯವರ ಬಗ್ಗೆ, ಬಿಜೆಪಿಯವರು ಸಿದ್ದರಾಮಯ್ಯ ಅವ್ರ ಬಗ್ಗೆ FIR ಆಗಿದೆ, ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ.
ಎಫ್ಐಆರ್ ಆದವರೆಲ್ಲರೂ
ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೂ ಕೂಡ FIR ಆಗಿದೆ, ಆಗಿದೆ ತಾನೆ? ಅವ್ರದ್ದು ಕೇಳ್ಬೇಕಲ್ಲ ಅವರು. ಅದೇ ರೀತಿ ಯಡಿಯೂರಪ್ಪ ಅವ್ರ ಮೇಲೂ ಇದೆಯಲ್ಲ FIR.
ಮಾಜಿ ಯಡಿಯೂರಪ್ಪನವರು ಅವಾಗ ರಾಜೀನಾಮೆ ಕೊಟ್ಟಿದ್ರು ಅಂತ ಹೇಳ್ತಾರೆ.
ಒಂದ್ ನಿಮಿಷ ಇರಿ. ಇಲ್ಲ, ಕೊಟ್ಟಿಲ್ಲ. ಅದು 2010ನಲ್ಲಿ ಈಗಲೂ ಇದೆ. ಯಾವುದು RT ನಗರದ್ದು ಇದೆಯಲ್ಲ, ಅದು ಇಬ್ಬರ ಮೇಲೂ ಇದೆ. ಕುಮಾರಸ್ವಾಮಿ ಅವ್ರ ಮೇಲೆ ಇದೆ, ಇವ್ರ ಮೇಲೂ ಇದೆ. ಆಮೇಲೆ ಹಿಂದೆ ಪ್ರಧಾನಮಂತ್ರಿಗಳು ಆಗ ಮುಖ್ಯಮಂತ್ರಿ ಆಗಿದ್ದರು ಗುಜರಾತ್ಗೆ, ಆವಾಗ ಗೋಧ್ರಾ ಗಲಾಟೆ ಆಯಿತು, ಇವ್ರ ಮೇಲೂ FIRಗಳು ಹಾಕಿದ್ರು. ಅವಾಗೇನು ರಾಜೀನಾಮೆ ಕೊಟ್ಟಿದ್ದಾರೆ ಅವರು? ಅಮಿತ್ ಶಾ ರಾಜೀನಾಮೆ ಕೊಟ್ಟಿದ್ರ? ಅವರು ಗೃಹಮಂತ್ರಿ ಆಗಿದ್ರು, ಅವರು ರಾಜೀನಾಮೆ ಕೊಟ್ಟಿದ್ರ? ನರೇಂದ್ರ ಮೋದಿ ಅವರು ಕೊಟ್ಟಿದ್ರ? ಯಾರು ಕೊಟ್ಟಿರಲ್ವಲ್ಲ. ಯಾರು ಕೊಡದೇ ಇರೋವಾಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಒಬ್ಬರಿಗೆ ಹಾಕಿದನ್ನ ಅಲ್ವಾ? ಆ BJP ಅವ್ರು ಮಾತಾಡೋದೇ ಇಲ್ಲ ಇದನ್ನ, ಮಳ್ಳಿಗಳು ಅಂತ ಹೇಳ್ತಾರ ಹಾಗೆ.